ನಮಸ್ತೆ ಫ್ರೆಂಡ್ಸ್, VR cooking ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ತಿಂಡಿ ಮಾಡಿದ್ರೆ ಮನೆಯವ್ರಿಗೆ ಇಷ್ಟ ಆಗಲ್ಲ, ಅಡುಗೆ ಮಾಡೋದಾ, ಅಡುಗೆ ಮಾಡಿದ್ರೆ ಮಕ್ಕಳಿಗೆ ಇಷ್ಟ ಆಗಲ್ಲ, ಏನಪ್ಪ ಮಾಡೋದು ಅಂತ ಯೋಚನೆ ಮಾಡೋದಷ್ಟೇ ಇಲ್ಲ. ಇವತ್ತು ನಮ್ಮ VR cooking ಚಾನಲಲ್ಲಿ ಈ ರೆಸಿಪಿ ನೋಡಿದ್ರೆ ನೀವು ಖಂಡಿತವಾಗೂ ಕೊನೆಯವರೆಗೂ ನೋಡಿ. ಈ ರೆಸಿಪಿ ಅಂತೂ ನೀವು ರೈಸ್ ಮಾಡಿಟ್ಕೊಂಡ್ರೆ ಸಾಂಬಾರ್ಗೂ ಆಗುತ್ತೆ ರೈಸು, ಅದೇ ರೈಸಲ್ಲಿ ಈ ರೀತಿ ಬದನೆಕಾಯಿ ರೈಸ್ ಸಹ ಮಾಡ್ಬೋದು ಅಂತ ನಿಮಗೆ ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಬಾಣಲೆ ಇಟ್ಕೊಂಡು 4 ಟೇಬಲ್ ಸ್ಪೂನು ಅಷ್ಟು ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಆ ಎಣ್ಣೆ ಬಿಸಿ ಆದ ನಂತರ 2 ಮರಾಠಿ ಮೊಗ್ಗು, ಹಾಗೆ 2 ಇಂಚು ಚಕ್ಕೆ, ಹಾಗೆ 2 ಪಲಾವ್ ಎಲೆ, ಹಾಗೆ 5ರಿಂದ 6 ಹಸಿರು ಮೆಣಸಿನ್ಕಾಯಿ ನಿಮ್ಮ ಖಾರಕ್ಕೆ ಅನುಗುಣವಾಗಿ ಸೇರಿಸ್ಕೊಳ್ಳಿ. ಈ ಥರ ಮಧ್ಯಕ್ಕೆ ಸೀಳಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ 2 ಈರುಳ್ಳಿನ ಈ ಥರ ಉದ್ದುದ್ದು ಕಟ್ ಮಾಡಿ, ಹಾಗೆ 2 ಕ್ಯಾಪ್ಸಿಕಮ್ನ ಉದ್ದುದ್ದು ಕಟ್ ಮಾಡಿ ಸೇರಿಸ್ಕೊಂಡು ಫ್ರೈ ಮಾಡ್ಕೋಬೇಕಾಗುತ್ತೆ. ದಯವಿಟ್ಟು ನಮ್ಮ VR cooking ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋನ ಕೊನೆಯವರೆಗೂ ನೋಡಿ, ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ 1 ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಈ ಟೈಮಲ್ಲಿ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಹಾಗೆ 4 ಲವಂಗನ ಈ ಟೈಮಲ್ಲಿ ಸೇರಿಸ್ಕೋಬೇಕಾಗುತ್ತೆ. ಯಾಕಪ್ಪ ಅಂದರೆ ಅದು ಫ್ಲೇವರೆಲ್ಲ ಈ ಈರುಳ್ಳಿ ಕ್ಯಾಪ್ಸಿಕಮ್ಗೆಲ್ಲ ಚೆನ್ನಾಗಿ ಹಿಡಿಯುತ್ತೆ. ಆ ಕಾರಣಕ್ಕಾಗಿ ಈ ಲವಂಗನ ಈ ಟೈಮಲ್ಲಿ ಸೇರಿಸ್ಕೋಬೇಕಾಗತ್ತೆ ಕಣ್ರಿ. ಹಾಗೆ 4 ಬದನೆಕಾಯಿನ ಉದ್ದುದ್ದು ಕಟ್ ಮಾಡಿ ಈ ರೀತಿಯಾಗಿ ಸೇರಿಸ್ಕೊತಾ ಇದ್ದೀನಿ. ವಾಂಗಿಬಾತ್ ಬದನೆಕಾಯಿ ಆದರೂ ಸೇರಿಸ್ಕೊಬೋದು, ಬೇರೆ ಬದನೆಕಾಯಿ ಗುಂಡಿಗಿರೋ ಬದನೆಕಾಯಿ ಆದರೂ ಸೇರಿಸ್ಕೊಬೋದು, ಅದು ನಿಮ್ಮ ಆಪ್ಷನಲ್ಲಿ ಕಣ್ರಿ. ಯಾವ ಬದನೆಕಾಯಿ ಹಾಕಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ ಈ BrinjalRice ಅಂದರೆ ಬದನೆಕಾಯಿ ರೈಸ್ ಅಂತೂ. ಹಾಗೆ ಸಣ್ಣಗೆ ಹೆಚ್ಚಿರೋ 4 ಟೊಮೊಟೊ ಹಣ್ಣನ್ನು ಈ ಟೈಮಲ್ಲಿ ಸೇರಿಸ್ಕೊತಾ ಇದ್ದೀನಿ. ನಿಜಕ್ಕೂ ಕಣ್ರಿ ಈ ರೈಸ್ ಅಂತೂ ರೈಸ್ ಇದ್ದರೆ ಸಾಕು, ಬೇಗನೆ ರೆಡಿ ಆಗುತ್ತೆ. ಬಾತ್ ಥರ ಕುಕ್ಕರ್ಗೆ ಹಾಕ್ಬೇಕಪ್ಪ ಕೂಗಿಸ್ಬೇಕಪ್ಪ ಅನ್ನೋ ಕೆಲಸನೇ ಇಲ್ಲ ಕಣ್ರಿ. ಹಾಗೆ ಉಳ್ದಿರೋ ರೈಸು ಕೂಡ ಇದು ಮಾಡ್ಕೊಬೋದು. ಹಾಗೆ ಫ್ರೈ ಆಗೋಕ್ಕೆ ಈಸಿ ಆಗಲಿ ಅಂತ ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ 1 ಟೀ ಸ್ಪೂನಷ್ಟು ಜೀರಿಗೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. 4 ಬದನೆಕಾಯಿ 4 ಟೊಮೊಟೊ ಇದ್ದರೆ ಸಾಕು ಕಣ್ರಿ, ಆರಾಮಾಗಿ ಆಗೋಗುತ್ತೆ ಈ ರೈಸ್ ಬಾತ್ ಅಂತೂ. ಉಳ್ದಿರೋ ಅನ್ನದ ಜೊತೆಗೂ ಮಾಡ್ಕೋಬೋದು, ಹಾಗೆ ಬಿಸಿ ರೈಸ್ಗೂ ಮಾಡ್ಕೊಬೋದು. ನಿಮಗೆ ಸಾಂಬಾರ್ಗೇನಪ್ಪ, ಅಡುಗೆಗೇನಪ್ಪ, ತಿಂಡಿಗೇನಪ್ಪ ಅಂತ ಯೋಚನೆನೇ ಬೇಕಾಗಿಲ್ಲ. ರೈಸ್ ಒಂದಿದ್ರೆ ಸಾಂಬಾರ್ಗೂ ಆಗುತ್ತೆ, ಹಾಗೆ ಈ ಬದನೆಕಾಯಿ ರೈಸ್ಗೂ ಆಗುತ್ತೆ. ಹಾಗೆ ಈ ಇಷ್ಟು ಮಾತ್ರ ಬೆಂದಾದಮೇಲೆ 1 ಟೀ ಸ್ಪೂನಷ್ಟು ಗರಂ ಮಸಾಲೆ ಪುಡಿ, 1 ಟೀ ಸ್ಪೂನಷ್ಟು ಧನಿಯಾ ಪೌಡ್ರು, ಹಾಗೆ ಅರ್ಧ ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಅಂದರೆ ರೆಡ್ ಚಿಲ್ಲಿ ಪೌಡ್ರನ್ನ ಸೇರಿಸ್ಕೊಂಡು ಎಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಿಮಗಿಲ್ಲಿ ಖಾರದ ಏನಾನ ಜಾಸ್ತಿ ಬೇಕು ಅನಿಸಿದ್ರೆ 1 ಟೀ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡ್ರನ್ನ ಸೇರಿಸ್ಕೊಬೋದು.
ಇಲ್ಲ ಸಾಕಪ್ಪ ಇಷ್ಟೇ ಅಂದರೆ ಅರ್ಧ ಟೀ ಸ್ಪೂನ್ ಆದರೆ ಸಾಕಾಗುತ್ತೆ ಕಣ್ರಿ. ನಾನು ಮಾಡ್ತಾರೋ ರೆಸಿಪಿ ಇವತ್ತು 4 ಜನಕ್ಕಾಗುತ್ತೆ, ಅಷ್ಟು ಮಾತ್ರ ತೋರಿಸ್ತಾ ಇದ್ದೀನಿ ನಿಮಗೆ. ಜಾಸ್ತಿ ಬೇಕಾದರೆ ಡಬಲ್ ಮಾಡ್ಕೊಳ್ಳಿ. ಹಾಗೆ 1/4 ಟೀ ಸ್ಪೂನಷ್ಟು ಅರಿಶಿನ ಸೇರಿಸ್ಕೊಂಡು ಒಂದ್ಸರಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು ಕಣ್ರಿ. ನುಣ್ಣಗೆ ಬೇಯಬೇಕು ಅನ್ನೋಷ್ಟೇನಿಲ್ಲ ಕಣ್ರಿ, ಬದನೆಕಾಯಿ ಮುಕ್ಕಾಲು ಭಾಗ ಬೆಂದರೆ ಸಾಕಾಗುತ್ತೆ. ಇಷ್ಟು ಮಾತ್ರ ಆದಮೇಲೆ ನೋಡಿ ರೈಸ್ ಹಾಕ್ಕೊತಾ ಇದ್ದೀನಿ. 4 ಜನಕ್ಕಾಗೋಷ್ಟು ಅಂತ ಹೇಳಿದ್ನಲ್ಲ, ಈ ರೀತಿಯಾಗಿ ನಿಮಗೆ ಬೇರೆ ಬೇರೆ ರೀತಿಯಲ್ಲಿ ತೋರಿಸ್ತಾ ಇದ್ದೀನಿ. ಅಂದರೆ ನಿಮ್ಗೆ ಅರ್ಥ ಆಗಲಿ ಅನ್ನೋ ಕಾರಣಕ್ಕಾಗಿ ಈ ಥರ 3 ಸರಿ ಹಾಕಿ ತೋರಿಸ್ತಾ ಇದ್ದೀನಿ ಕಣ್ರಿ. ನಿಮಗೆ ತುಂಬ ಚೆನ್ನಾಗಿರುತ್ತೆ ಕಣ್ರಿ ಈ ರೈಸ್ ಅಂತೂ. ಹಾಗೆ ಈ ಟೈಮಲ್ಲೇ ನಿಮಗೆ ಉಪ್ಪೇನಾನ ಕಡಿಮೆ ಇದ್ದರೆ ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಸಣ್ಣಗೆ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡು ಎಲ್ಲ ಒಂದ್ಸರಿ ಮಿಕ್ಸ್ ಮಾಡಿಕೊಂಡ್ರೆ ಬೇಗನೆ ಸಿದ್ಧವಾಗುತ್ತೆ ಕಣ್ರಿ. ಈ ಬದನೆಕಾಯಿ ರೈಸ್ ಅಂತೂ ಎಲ್ಲ ಟೈಮ್ಗೂ ಚೆನ್ನಾಗಿರುತ್ತೆ. ಹಾಗೆ ಚಟ್ನಿ ಆಗಲಿ ಮೊಸರು ಬಜ್ಜಿ ಜೊತೆ ಸರ್ವ್ ಮಾಡಿ ನೋಡಿ, ಸೂಪರ್ ಟೇಸ್ಟ್ ಇರುತ್ತೆ ಕಣ್ರಿ. ನೀವು ಯಾವಾಗಲೂ ಮಾಡಿ ತಿಂತೀರ, ಅಷ್ಟೊಂದು ಸೂಪರಾಗಿರುತ್ತೆ. ಬೇಗನೂ ಆಗುತ್ತೆ, ರುಚಿ ರುಚಿಯಾಗೂ ಇರುತ್ತೆ. ಇನ್ಯಾಕೆ ತಡ ಮಾಡ್ತೀರಾ, ನಾಳೆನೇ ರೆಡಿ ಮಾಡಿ. ಹಾಗೆ ನಮ್ಮ VR cooking ಚಾನಲಲ್ಲಿ ಹಲವಾರು ಸಾಂಬಾರು ರೆಸಿಪಿ ಇದೆ, ಚಟ್ನಿ ರೆಸಿಪಿ ಇದೆ, ಈ ಥರ ಹಲವಾರು ricebath ರೆಸಿಪಿ ಸಹ ಇದೆ. ಯಾರನ್ನ ನೋಡಿಲ್ಲ ಅಂದರೆ ಒಂದ್ಸರಿ ನೋಡಿ, ಟ್ರೈ ಮಾಡಿ ನೋಡಿ, ಕಮೆಂಟ್ ಮಾಡಿ. ಇನ್ನಷ್ಟು ಈಸಿ ರೆಸಿಪಿಯೊಂದಿಗೆ ನಿಮ್ಮೊಂದಿಗೆ ಇರ್ತೀನಿ. ಅಲ್ಲಿವರೆಗೂ ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು. Thank you for watching.